Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತೊಂದು ದಿನ ದೀಪಾವಳಿ ಹಬ್ಬ ಇದೆ ಅಲ್ವಾ? ಇವತ್ತೊಂದು ದಿನ ನಮ್ಮ ಹಿಂದೂಗಳಿಗೆ ದೀಪಾವಳಿ ಹಬ್ಬ ಶುರುವಾಗ್ತಾ ಇದೆ. ಹಾಗಾಗಿ ನನ್ನ ಎಲ್ಲ ಫ್ಯಾಮಿಲಿಯವ್ರಿಗೂ, ಅಂದರೆ ನನ್ನ ಎಲ್ಲ ಕುಟುಂಬದವರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಹ್ಞೂ ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ದೀಪಾವಳಿಯ ಅಮಾವಾಸ್ಯೆ ಬಂದಿದೆ. ಇವತ್ತು ದೀಪಾವಳಿ ಹಬ್ಬ ಶುರು ಆಗ್ತಿದೆ, ನಾಳೆ ದೀಪಾವಳಿಯ ಅಮಾವಾಸ್ಯೆ ಬಂದಿದೆ. ನಾಳೆ ದೀಪಾವಳಿ ಅಮಾವಾಸ್ಯೆ ದಿನ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ತುಳಸಿ ಗಿಡದ ಮಣ್ಣ ನೀವು, ಅಂದರೆ ತುಳಸಿ ಗಿಡದ ಮಣ್ಣಿನ ಜೊತೆ ಈ ಒಂದು ವಸ್ತುವನ್ನು ಬಚ್ಚಿಟ್ಟು ನೋಡಿ. ಯಾವ ರೀತಿ ನಿಮ್ಮ ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಅಷ್ಟೊಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ತುಳಸಿ ಗಿಡನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಅಂದಮೇಲೆ ತುಳಸಿ ಮಾತೆನ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಮಾಡ್ಕೊಳ್ಬೇಕು. ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ನಮ್ಮ ಮನೆ ನಮಗೆ ಅಂದರೆ ನಮ್ಮ ಮೇಲೆ ಇರಬೇಕು. ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹದಿಂದ ನಾವು ಮುಟ್ಟಿದೆಲ್ಲವೂ ಸಹ ನಮಗೆ ಒಳ್ಳೆಯದಾಗಬೇಕು. ನಮ್ಮಲ್ಲಿರುವಂತಹ ಹಲವಾರು ಕಷ್ಟಗಳನ್ನೆಲ್ಲವೂ ಸಹ ನಿವಾರಣೆ ಆಗಬೇಕು ಅಂತ ಅನ್ನೋದ್ರೆ ಅಂದರೆ ನಾಳೆ ದಿನ ನಾವು ಹುಣ್ಣಿಮೆ ಅಲ್ವಾ, ದೀಪಾವಳಿ ಅಮಾವಾಸ್ಯೆಯ ಹುಣ್ಣಿಮೆ, ಸಾರಿ ದೀಪಾವಳಿಯ ಅಮಾವಾಸ್ಯೆ ನಾಳೆ, ಸಾರಿ ದೀಪಾವಳಿ ಅಮಾವಾಸ್ಯೆಯ ದಿನ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಅಂದರೆ ನಾಳೆ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ತುಳಸಿ ಮಣ್ಣಿ ಮಣ್ಣನ್ನು ತುಳಸಿ ಗಿಡದ ಮಣ್ಣಿನ ಜೊತೆ ಇದೊಂದು ವಸ್ತುವನ್ನು ಬಚ್ಚಿಟ್ಟು ನೋಡಿ. ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಿರಲಿ, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿಯ ನಡುವೆ ನಡೆಯುವಂಥ ಕದನಗಳಾಗಿರ್ಬೋದು, ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರ್ಬೋದು, ಸಾಲದ ಸಮಸ್ಯೆಯಿಂದ ಬಳಲ್ತಾ ಇರೋದಾಗಿರ್ಬೋದು, ಇಲ್ಲ ದುಡ್ದಂಥ ದುಡ್ಡು ನಮ್ಮ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇಲ್ಲ ಮದುವೆನೇ ಸೆಟ್ ಆಗ್ತಾ ಇಲ್ಲ ಅಂತ ಎಷ್ಟೊಂದು ಜನ ನಮ್ಮ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು ಒದ್ದಾಡ್ತಾನೆ ಇರ್ತಾರೆ ಅಲ್ವಾ? ಅಂಥವ್ರಿಗೆ ಮದುವೆನೂ ಸಹ ಸೆಟ್ ಆಗುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ನಾಳೆ ದಿನ ಅಮಾವಾಸ್ಯೆ ದಿನ ನೀವು ಈ ತುಳಸಿ ಗಿಡದಲ್ಲಿರುವಂತಹ ಮಣ್ಣಿನ ಜೊತೆ ಇದೊಂದು ವಸ್ತುವನ್ನು ಬಚ್ಚಿಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಂತಹ ಒಳ್ಳೆಯ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೊಬ್ಬರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ನಾಳೆ ದಿನ ನಾವು ತುಳಸಿ ಗಿಡದ ಒಂದು ಮಣ್ಣಿನ ಜೊತೆ ಯಾವ ಒಂದು ವಸ್ತುವನ್ನು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕ ತಂತ್ರ ಪರಿಹಾರದ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನಮ್ಮ ಹಿಂದೂಗಳಲ್ಲಿ ನಾವು ತುಳಸಿ ಮಾತೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಹಿಂದೂಗಳ ಪ್ರತಿಯೊಬ್ಬರ ಮನೇಲೂ ಸಹ ತುಳಸಿ ಗಿಡ ಗಿಡ ಅಂತ ಅನ್ನೋದು ಇರಲೇಬೇಕು ಅಲ್ವಾ? ಆಲ್ರೆಡಿ ನಿಮ್ಗೆ ಇದು ಗೊತ್ತಿರೋಂಥ ವಿಷಯನೇ. ಪ್ರ ಪ್ರತಿಯೊಬ್ಬರ ಮನೇಲೂ ಸಹ ತುಳಸಿ ಗಿಡ ಇರಲೇಬೇಕು. ಯಾರ ಮನೇಲಿ ತುಳಸಿ ಗಿಡ ಇರಲ್ವೋ ಅಂಥವರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ನೆಗೆಟಿವ್ ಎನರ್ಜಿ ತುಂಬಾ ಕಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಪ್ರತಿಯೊಬ್ಬರ ಹಿಂದೂಗಳ ಮನೆಯಲ್ಲೂ ಸಹ ತುಳಸಿ ಗಿಡನ ಸರ್ವೇ ಸಾಮಾನ್ಯವಾಗಿ ಅವರು ಇಟ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ಅದೇ ಪ್ರಕಾರದಲ್ಲಿ ನಾವು ತುಳಸಿನ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸ್ತೀವಿ. ನಮ್ಮ ಮನೆಗಳಲ್ಲಿ ನಾವು ಯಾವ ಒಂದು ವಾರ ದಿನಗಳಲ್ಲಿ ಮಾತೆ ಮಹಾಲಕ್ಷ್ಮಿನ ಪೂಜಿಸಿ, ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಮನೆ ದೇವ್ರನ್ನ ಪೂಜಿಸಿ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ಪ್ರಕಾರದ ಪ್ರಕಾರದಲ್ಲಿ ಮನೆಯ ಬಾಗಿಲಿನಲ್ಲಿ ನಾವು ತುಳಸಿ ಗಿಡವನ್ನು ಸಹ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ? ನೋಡಿ, ನಾನು ನಿಮಗೆ ಇಲ್ಲಿ ತುಳಸಿ ಗಿಡನ ಅಂದರೆ ತುಳಸಿ ಎಲೆನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನಾನು ನಮ್ಮ ಮನೆಯಲ್ಲೇ ಬಿಟ್ಟಿರುವಂತಹ ತುಳಸಿ ಎಲೆ. ನೋಡಿ, ಈ ಒಂದು ತುಳಸಿ ಎಲೆಯಲ್ಲಿ ಅಂದರೆ ಈ ತುಳಸಿ ಗಿಡದ ಒಂದು ಮಣ್ಣಿನ ಮಣ್ಣನ್ನು ತೆಗೆದುಕೊಂಡು ಅದ್ರ ಜೊತೆ ಈ ಒಂದು ವಸ್ತು, ಅದು ಯಾವುದಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ಒಂದು ರೂಪಾಯಿ ಕಾಯಿನ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನ ನೀವು ತುಳಸಿ ಗಿಡದಲ್ಲಿ ಬಚ್ಚಿಡೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟರ ಮಟ್ಟಿಗೆ ವರ್ಕ್ ಮಾಡುವಂಥ ಒಂದು ಸೂಪರ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಈ ತುಳಸಿ ಗಿಡನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಕೃಷ್ಣನ ಸ್ವರೂಪ ಮತ್ತು ವಿಷ್ಣುವಿನ ಸ್ವರೂಪ ಅಂತಲೂ ಸಹ ನಾವು ಕರಿತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿನ ನಾವು ನೆನೆದು ಪೂಜೆ ಪುರಸ್ಕಾರ ಮಾಡಿದರೆ ಅದರಲ್ಲಿ ನಮಗೆ ದಾರಿದ್ರ್ಯತೆ ಅನ್ನೋದು ಹೋಗುತ್ತೆ, ಕಷ್ಟಗಳು ಹೋಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ. ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇನ್ನು ಹಲವಾರು ರೀತಿಯಲ್ಲಿ ಕಾಡ್ತಾ ಇರುವಂತಹ ಯಾವುದೇ ಒಂದು ರೀತಿಯ ಸಮಸ್ಯೆ ಇದನ್ನು ಸಂಪೂರ್ಣವಾಗಿ ನಾವು ಅದರಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ನಾವು ಟಿಪ್ಸ್ನ ಹೇಳ್ಕೊಡ್ತೀನಿ. ನೋಡಿ, ಈಗ ತುಳಸಿ ಗಿಡನ ನಾವು ತೆಗೆದುಕೊಂಡಿದ್ದೀವಲ್ವಾ, ಈ ತುಳಸಿ ಗಿಡದನ್ನು ನಾವು ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಈ ಒಂದು ತುಳಸಿ ಗಿಡನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದರಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈ ಗಿಡದಲ್ಲಿ ನೀವು ಒಣಗಿ ಒಣಗಿರುವಂತಹ ಎರಡು ಎಲೆನ ತೆಗೆದುಕೊಳ್ಬೇಕಾಗುತ್ತೆ. ಈ ಒಂದು ನೋಡಿ ಚಿಗ್ರ ಇರುವಂತಹ ಎಲೆಯಲ್ಲಿ ಎರಡು ಒಣಗಿರುವಂತಹ ಎಲೆನ ತೆಗೆದುಕೊಳ್ಳಿ ಮತ್ತು ಈ ತುಳಸಿ ಗಿಡದ ಬುಡದಲ್ಲಿರುವಂತಹ ಸ್ವಲ್ಪ ಮಣ್ಣನ್ನು ಸಹ ತೆಗೆದುಕೊಳ್ಳಿ. ಆ ಎರಡನ್ನು ಸಹ ಒಂದು ತಾಮ್ರದ ತಟ್ಟೆಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ, ನೋಡಿ ಈ ತುಳಸಿ ಎಲೆಯಲ್ಲಿ ನನಗೆ ನೋಡಿ ಇಲ್ಲಿ ಮೇಲ್ಗಡೆ ಹೂ ಬಿಟ್ಟಿದೆ ಅಲ್ವಾ, ಬೀಜಗಳೆಲ್ಲ ಬಿಟ್ಟಿದೆ. ಈ ಬೀಜ ಆಗಿರ್ಬೋ ಬೀಜಗಳಾಗಿರ್ಬೋದು, ಇಲ್ಲ ತೆನೆ ಬಿಟ್ಟಿರುತ್ತೆ ಅಲ್ವಾ, ಅಂಥ ತೆನೆಯನ್ನಾಗಿರ್ಬೋದು, ಇದು ಮೂರನ್ನು ಸಹ ನೀವು ಮಿಕ್ಸ್ ಮಾಡಿಕೊಂಡು ಮೂರನ್ನು ಸಹ ಮಿಕ್ಸ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೀವು ವಾರದಲ್ಲಿ ಒಂದು ದಿನ ತಲೆಗೆ ಸ್ನಾ ಹಾಕಿ ನೀವು ತಲೆಗೆ ಸ್ನಾನ ಮಾಡುವಂತಹ ಆ ಬಕೀಟ್ ನೀರಿಗೆ ವಾರದಲ್ಲಿ ಒಂದು ದಿನ ನೀವು ಹಾಕಿ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಷ್ಟರ ಮಟ್ಟಿಗೆ ಇದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಮಾಡಿ ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕಿ, ನಿಮಗೆ ಅದರಲ್ಲಿ ಸೋಲೇ ಇಲ್ಲ, ನಿಮಗೆ ಅದರಲ್ಲಿ ಜಯನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ದುಡಿದಂಥ ಹಣ ಕೈಯಲ್ಲಿ ಉಳಿಯುತ್ತೆ. ಮಕ್ಕಳ ಎಜುಕೇಷನ್ಗೆ ಫೀಸ್ಗೆ ದುಡ್ಡು ಅಡ್ಜಸ್ಟ್ ಆಗ್ತಾ ಇಲ್ಲ ಅಂದರೆ ಅಡ್ಜಸ್ಟ್ ಆಗುತ್ತೆ. ಸಾಲದ ಹೊರೆಯಿಂದ ಬಳಲ್ತಾ ಇದ್ದರೆ ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಭಾನುವಾರ ಆಗಿರ್ಬೋದು, ಇಲ್ಲ ಏಕಾದಶಿ ಆಗಿರ್ಬೋದು, ಇಲ್ಲ ಸೂರ್ಯಗ್ರಹಣ ಆಗಿರ್ಬೋದು, ಈ ಮೂರು ದಿನಗಳನ್ನ ಹೊರತುಪಡಿಸಿ ಮಾತ್ರ ನೀವು ಬೇರೆ ಯಾವುದೇ ದಿನಗಳಲ್ಲೂ ಬೇಕಾದರೂ ನೀವು ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಅದ್ರ ಜೊತೆಗೆ ಪ್ರತಿನಿತ್ಯ ಈಗ ಕೆಲವ್ರಿಗೆ ಮದುವೆ ಸೆಟ್ ಆಗ್ತಾ ಇರಲ್ಲ, ದುಡಿದಂಥ ಹಣ ಕೈಯಲ್ಲಿ ಉಳಿತಾ ಇರಲ್ಲ, ಸಾಕಷ್ಟು ರೀತಿಯಾದಂತಹ ಹಣದ ಸಮಸ್ಯೆನ ನಾವು ಎದುರಿಸ್ತಾನೇ ಇರ್ತೀವಿ ಅಲ್ವಾ. ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇರಲ್ಲ, ತಗೊಳ್ಳೋಂಥ ಸ್ಯಾಲ್ರಿ ಅಮೌಂಟು ಕಡಿಮೆ ಇರುತ್ತೆ, ಬರೀ ಮನೆಯಲ್ಲಿ ಹಣಕಾಸಿನ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅಂದರೆ ಅಂತ್ಯವರು ಈ ಒಂದು ರೆಮಿಡಿನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಹೆಣ್ಮಕ್ಳು ಬೇಕಾದ್ರೂ ಮಾಡ್ಕೋಬೋದು, ಗಂಡು ಮಕ್ಕಳು ಸಹ ನೀವು ಮಾಡ್ಕೋಬೋದು. ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಂದರೆ ಬೆಳಿಗ್ಗೆ ಎಷ್ಟು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ, ಪ್ರತಿನಿತ್ಯ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ತಲೆಗೆ ಸ್ನಾನ ಮಾಡಿ ನಂತರ ಬಂದು ನೀವು ತುಳಸಿ ಮಾತೆಗೆ ನೀವು ಒಂದು ತಾಮ್ರದ ಚೆಂಬಿನಿಂದ ಒಂದು ಚೆಂಬು ನೀರನ್ನು ತೆಗೆದುಕೊಂಡು ತುಳಸಿ ಮಾತೆಗೆ ನೀವು ಅರ್ಪಿಸೋದ್ರಿಂದ ಇದನ್ನು ನೀವು ಮೂವತ್ತು ದಿನ ಕಂಟಿನ್ಯೂಸ್ ಆಗಿ ಒಂದಿನನೂ ಸಹ ನೀವು ಬಿಡದೇ ಮಾಡಬೇಕಾಗುತ್ತೆ. ಮೂವತ್ತು ದಿನ ನೀವು ಕಂಟಿನ್ಯೂಸ್ ಆಗಿ ಬಿಡದೇ ಒಂದು ತಾಮ್ರದ ಚೆಂಬಿನಿಂದ ನೀರನ್ನು ತೆಗೆದುಕೊಂಡು ಬಂದು ಪ್ರತಿನಿತ್ಯ ತುಳಸಿ ಮಾತೆಗೆ ನೀವು ಅರ್ಪಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾರಿಗೆ ಮದುವೆ ಫಿಕ್ಸ್ ಆಗಿರಲ್ಲ ಅಂಥವ್ರಿಗೆ ಖಂಡಿತವಾಗಿ ಕಂಕಣ ಬಲ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮತ್ತು ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ನಮಗೆ ಒಂದು ನಂಬಿಕೆ ಅನ್ನೋದು ಮುಖ್ಯ. ನಂಬಿಕೆ ಇಟ್ಟು ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ಒಂದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಯಾಕೆ ಅಂತಂದರೆ ಇದು ಲಕ್ಷ್ಮಿಯ ಸ್ವರೂಪ, ಕೃಷ್ಣನ ಸ್ವರೂಪ ಅಲ್ವಾ. ಲಕ್ಷ್ಮಿ ಕೃಷ್ಣ ಎಲ್ಲರೂ ಸಹ ಈ ತುಳಸಿ ಗಿಡದಲ್ಲಿ ಇರ್ತಾರೆ. ಇವರಿಬ್ಬರನ್ನು ನಾವು ನೆನೆದು ನಾವು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದಲೇ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಹಾಂ ಫ್ರೆಂಡ್ಸ್, ಮೂರನೇ ಟಿಪ್ ಬಂದು ಪ್ರತಿಯೊಬ್ಬರ ಮನೇಲೂ ಸಹ ನಮ್ಮ ಹಿಂದೂಗಳ ಮನೆಯಲ್ಲಿ ತುಳಸಿ ಗಿಡ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಯಾರ ಮನೇಲಿ ಇರಲ್ವೋ ಅವ್ರ ಮನೇಲಿ ನೆಗೆಟಿವ್ ಅಂಶನೇ ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಸಹ ನಾವು ಹಿಂದೂಗಳ ಮನೆಯಲ್ಲಿ ತುಳಸಿ ಗಿಡನ ನಾವು ಇಟ್ಕೊಂಡೇ ಇಟ್ಕೊಂಡಿರ್ತೀವಿ ಅಲ್ವಾ. ಅದೇ ಪ್ರಕಾರದಲ್ಲಿ ನೀವು ನೋಡಿ, ಈಗ ನಾನು ನಿಮಗೆ ತುಳಸಿನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ತುಳಸಿಯಲ್ಲಿ ನೀವು ಇದರಲ್ಲಿ ಇರುವಂತಹ ಎರಡೇ ಎರಡು ಎಲೆನ ನೋಡಿ, ನಾನು ಎರಡು ಎಲೆನ ಕಿತ್ಕೋತಾ ಇದ್ದೀನಿ. ಈ ಎರಡೇ ಎರಡು ಎಲೆನ ನೀವು ಪ್ರತಿನಿತ್ಯ ಆರು ತಿಂಗಳು ಒಂದಿನನೂ ಸಹ ನೀವು ಬಿಡದೇನೆ ಪ್ರತಿನಿತ್ಯ ಎರಡೇ ಎರಡು ಎಲೆನ ಆರು ತಿಂಗಳು ನೀವು ಒಂದಿನನೂ ಬಿಡದೇನೆ ನೀವು ಬಾಯಲ್ಲಿ ಹಾಕ್ಕೊಂಡು ತಿನ್ ತಿನ್ ಅಂದರೆ ತಿನ್ನಬೇಕಾಗುತ್ತೆ. ತಿನ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಆದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಇವತ್ತು ಬೆಳಿಗ್ಗೆ ನಾನು ಎರಡು ಎಲೆನ ತೆಗೆದುಕೊಂಡು ನಾನು ಅಂದರೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಎರಡು ಎಲೆನ ಕಿತ್ಕೊಂಡು ನಾನು ಬಾಯಲ್ಲಿ ಹಾಕಿ ತಿಂದಿದ್ದೀನಿ ಅಂತಂದರೆ ನಾಳೆನೂ ಸಹ ಅದೇ ಪ್ರಕಾರದಲ್ಲಿ ಅದೇ ಟೈಮಿಂಗ್ಸಲ್ಲೇ ಮಾಡ್ಕೋಬೇಕಾಗಿದೆ. ಅದೇ ರೀತಿ ಆರು ತಿಂಗಳ ಕಾಲ ನೀವು ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಆರು ತಿಂಗಳ ಮಾಡಿದ ನಂತರ ನೀವು ನೋಡಿ, ನೀವು ಯಾವ ನೀವು ನಿಮ್ಗೇನು ಬೇಕು, ನೀವೇನು ಬಯಸ್ತೀರೋ, ನೀವೇನು ಕೇಳ್ತೀರೋ ಆ ಒಂದು ಕೆಲಸಗಳು ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟು. ಏನು ಕೇಳ್ತೀರಾ ನೀವು, ನಿಮ್ಮಲ್ಲಿ ಹಣಕಾಸಿನ ಸಮಸ್ಯೆ ಬಗೆಹರಿಬೇಕಾ? ಖಂಡಿತ ಬಗೆಹರುತ್ತೆ. ನಿಮ್ಮ ಮಕ್ಕಳಿಗೆ ಮದುವೆ ಫಿಕ್ಸ್ ಆಗಬೇಕಾ? ಖಂಡಿತ ಮದುವೆ ಫಿಕ್ಸ್ ಆಗುತ್ತೆ. ಇಲ್ಲ ನೀವು ವಾಹನ ತೆಗೆದುಕೊಳ್ಬೇಕಾ, ಮನೆ ಕಟ್ಟಬೇಕಾ, ಸೈಟ್ ತೆಗೆದುಕೊಳ್ಬೇಕಾ, ಏನು ಬೇಕು ನಿಮಗೆ ಅದನ್ನು ನೀವು ನಂಬಿಕೆ ಇಟ್ಟು ಇದೊಂದನ್ನು ಒಂದಿನನೂ ಸಹ ಬಿಡ್ದೇನೆ. ಈಗ ಎರಡು ಎಲೆ ಕಿತ್ಕೊಂಡಿದ್ದೀವಿ, ಎರಡು ಎಲೆನ ಕಿತ್ಕೊಂಡು ತಿಂದಿದ್ದೀವಿ ಅಂತಾರೆ, ನಾಳೆನೂ ಸಹ ಎರಡೇ ತೆಗೆದುಕೊಳ್ಬೇಕು, ಅದೇ ಟೈಮಿಂಗ್ಸಲ್ಲೇ ಮಾಡ್ಕೋಬೇಕು. ಇಲ್ಲ ಐದು ಎಲೆ ಕಿತ್ಕೊಂಡು ತಿಂದಿದ್ದೀವಿ ಅಂತಂದರೆ ಐದು ಎಲೆನೇ ತೆಗೆದುಕೊಳ್ಬೇಕು. ಪ್ರತಿನಿತ್ಯ ಐದು ಎಲೆನೇ ತೆಗೆದುಕೊಂಡು ಆರು ತಿಂಗಳುಗಳ ಕಾಲ ನೀವು ತಿನ್ನೋದ್ರಿಂದ ದಿನದಿಂದ ದಿನದಿಂದ ದಿನಕ್ಕೆ ಆಗುವಂತಹ ಬದಲಾವಣೆ ಚಮತ್ಕಾರಗಳನ್ನ ನೀವೇ ನೋಡ್ತೀರಾ. ಅಷ್ಟೊಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ತುಳಸಿ ಮಾತೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೇಳ್ತೀವಿ ಅಲ್ವಾ. ನಾವು ಪ್ರತಿನಿತ್ಯ ನಮ್ಮ ಹೆಣ್ಣು ಮಕ್ಕಳು ತುಳಸಿ ಮಾತೆಗೆ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿ ತಾಯಿಗೆ ನಾವು ನೀರನ್ನು ಅರ್ಪಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಶುಕ್ರವಾರದ ದಿನ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು. ನಾವು ಕೇಳಿದಂತಹ ಅಂದರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡಿ ನಾವು ಕೇಳಿದಂತಹ ಬೇಡಿದಂತಹ ವರಗಳೆಲ್ಲವನ್ನು ಸಹ ಕರುಣಿಸಬೇಕು ಅಂತಂದರೆ ಇದೊಂದು ಟಿಪ್ಸ್ನ ನೀವು ಮಾಡಿ ನೋಡಿ. ಪ್ರತಿ ಶುಕ್ರವಾರ ನೀವು ತುಳಸಿ ಮಾತೆಗೆ ಸ್ವಲ್ಪ ನೀರನ್ನು ಅರ್ಪಿಸಿ. ಗೋಧೂಳಿಯ ಸಮಯದಲ್ಲಿ ನೀವು ತುಳಸಿ ಮಾತೆಗೆ ಸ್ವಲ್ಪ ನೀರನ್ನು ಅರ್ಪಿಸಿ. ಅದ್ರ ಜೊತೆಗೆ ಸ್ವಲ್ಪ ಹಾಲನ್ನು, ಹಾಲಿಗೆ ಸ್ವಲ್ಪ ಸಕ್ಕರೆ ಆಗಿರ್ಬೋದು ಇಲ್ಲ ಕಲ್ಸಕ್ಕರೆ ಆಗಿರ್ಬೋದು, ಹಾಲಿಗೆ ಮಿಕ್ಸ್ ಮಿಕ್ಸ್ ಮಾಡಿ ಆ ಒಂದು ಹಾಲನ್ನು ನೀವು ತುಳಸಿ ಮಾತೆಗೆ ಅರ್ಪಿಸಿ ಒಂದು ಎರಡು ಬತ್ತಿ ಹಾಕಿ ನೀವು ಒಂದು ದೀಪವನ್ನು, ಮಣ್ಣಿನ ದೀಪವನ್ನು, ಹಣತೆಯನ್ನು, ಮಣ್ಣಿನ ಹಣತೆಯನ್ನು ನೀವು ಬೆಳಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಾಮಾನ್ಯವಾಗಿ ಇದ್ರ ಬಗ್ಗೆ ಎಲ್ಲ ನಾವು ಹೆಣ್ಮಕ್ಳು ತಿಳ್ಕೊಬೇಕು. ತಿಳ್ಕೊಂಡು ನಾವು ಗೊತ್ತಿರುವಷ್ಟು ಅಲ್ಪ ಸ್ವಲ್ಪ ಇಂತಹ ಒಂದು ಚಿಕ್ಕ ತಂತ್ರ ಪರಿಹಾರಗಳನ್ನ, ಇಂತಹ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದಲೇ ಮಾತ್ರ ನಾವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಜೊತೆಗೆ ನಾಳೆ ದಿನ ಹುಣ್ಣಿಮೆ ಇದೆ. ನಾಳೆ ದಿನ ಹುಣ್ಣಿಮೆಯ ದಿನ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಲ್ಲಿ ಈ ಹೇಳಿದಂತಹ ಎಲ್ಲವನ್ನೂ ನಾಳೆ ದಿನ ಮಾಡಬೇಕು ಅಂತ ಏನಿಲ್ಲ. ಇಷ್ಟರಲ್ಲಿ ನೀವು ನಿಮಗೆ ಯಾವುದು ನಿಮಗೆ ಈ ಸುಲಭ ಅನಿಸುತ್ತೋ, ಯಾವುದು ಈಸಿ ಅನಿಸುತ್ತೋ ಆ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ.
ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ತುಳಸಿ ಗಿಡದ ಬುಡಕ್ಕೆ ಒಂದು ರೂಪಾಯಿ ನಾಣ್ಯವನ್ನು ಸಹ ಪೂಜೆ ಪುರಸ್ಕಾರ ಮಾಡಿದ ನಂತರ ತುಳಸಿ ಗಿಡದ ಬುಡಕ್ಕೆ ಒಂದು ರೂಪಾಯಿ ನಾಣ್ಯವನ್ನು ನಾಣ್ಯವನ್ನು ಸಹ ನೀವು ಅರ್ಪಿಸಿ, ಅಂದರೆ ಮಣ್ಣು ಸ್ವಲ್ಪ ಮಣ್ಣು ತೆಗೆದು ಅದಕ್ಕೆ ಊತಾಕಿ ನೀವು ಯಾವ ಒಂದು ವರ ಕೇಳ್ತೀರೋ, ಯಾವ ಒಂದು ಬೇಡಿಕೆ ಇಡ್ತೀರೋ ಅದನ್ನ ಮಾತೆ ಮಹಾಲಕ್ಷ್ಮಿ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಸೂಪರ್ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು ಅಂತಂದರೆ ತುಂಬಾ ಕಷ್ಟಪಡಬೇಕು. ಮಾತೆ ಮಹಾಲಕ್ಷ್ಮಿ ಚಂಚಲೆ, ಒಂದು ಜಾಗದಲ್ಲಿ ಒಬ್ಬರು ಮನೆಯಲ್ಲಿ ಇರೋರಲ್ಲ ಅಲ್ವಾ, ಅವ್ರಿಗೆ ಸ್ವಲ್ಪನೂ ನೋವಾಗಬಾರ್ದು. ಆ ರೀತಿಯಲ್ಲಿ ಸಹ ನಾವು ಅವ್ರನ್ನ ನಾವು ಶ್ರದ್ಧಾ ಭಕ್ತಿಯಿಂದ ನಂಬಿ ನಾವು ಅವ್ರಿಗೆ ತುಂಬ ಶ್ರದ್ಧಾ ಭಕ್ತಿಯಿಂದ ಕ್ಲೀನಾಗಿ ನಾವು ನಂಬಿಕೆ ಇಟ್ಟು ಅವ್ರ ಪೂಜೆ ಪುರಸ್ಕಾರಗಳ ಮಾಡೋದ್ರಿಂದ ಮಾತ್ರನೇ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿಯೋದು. ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದು ಬರಬೇಕು, ನಮ್ಮಲ್ಲಿರುವಂಥ ಹಲವಾರು ರೀತಿಯ ಕಷ್ಟಗಳನ್ನೆಲ್ಲ ಅವರು ಬಗೆಹರಿಸಬೇಕು ಅಂತಂದರೆ ಇಂತಹ ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮನೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನೀವು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಪ್ರತಿನಿತ್ಯ ಮೂವತ್ತು ದಿನಗಳ ದಿ ಕಾಲ ನೀವು ಅಂದರೆ ಮೂವತ್ತು ದಿನ ನೀವು ಪ್ರತಿನಿತ್ಯ ನೀರನ್ನು ಅರ್ಪಿಸಿ. ನೀವೇ ನೋಡ್ತೀರಾ, ಆಶ್ಚರ್ಯ ಪಡ್ತೀರಾ. ನಿಮಗೆ ಇದು ಮೂರೇ ಮೂರು ದಿನದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಇವತ್ತು ಎಂಟು ಗಂಟೆಗೆ ಮಾತೆ ಮಾ ಅಂದರೆ ತುಳಸಿ ಗಿಡಕ್ಕೆ ನೀವು ನೀರನ್ನು ಅರ್ಪಿಸಿ ನೀವು ನಮಸ್ಕಾರ ಮಾಡಿದ್ದೀರಾ, ಪೂಜೆ ಪುರಸ್ಕಾರ ಮಾಡಿ ನಮಸ್ಕಾರ ಮಾಡಿದ್ದೀರಾ ಅಂತಂದರೆ ಮೂರೇ ಮೂರೇ ದಿನದಲ್ಲಿ ನಿಮಗೆ ರಿಸಲ್ಟ್ ಕೊಡುತ್ತೆ. ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಬಗೆಹರಿಲಿ ಅಂತ ಕೇಳ್ಕೊಂಡಿರ್ತೀರೋ ಅಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇನ್ನು ಯಾರಿಗೆ ಮದುವೆ ಫಿಕ್ಸ್ ಆಗ್ತಾ ಇರಲ್ಲ, ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆಯೋ, ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆಯೋ ಅಂತ್ಯವರು ಸಹ ಪ್ರತಿನಿತ್ಯ ಮೂವತ್ತು ದಿನಗಳ ಸಮಯ ಅಂದರೆ ಮೂವತ್ತು ದಿನಗಳ ಕಾಲ ನೀವು ಈ ಒಂದು ತುಳಸಿ ಮಾತೆಗೆ ನೀವು ಎದ್ದ ತಕ್ಷಣ ಪೂಜೆ ಮಾಡಿ, ಅಂದರೆ ಸ್ನಾನ ಮಾಡಿ ಮಡಿಯಾಗಿ ನೀವು ಒಂದು ತಾಮ್ರದ ಚೆಂಬಿಯಿಂದ ನೀರನ್ನು ಅರ್ಪಿಸೋದ್ರಿಂದ ಮೂರೇ ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನೂ ಸಹ ಮಾಡಿದ್ದೀನಿ. ನನಗೆ ಇದನ್ನ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನ ಏಳಿಗೆಗಾಗಿ ಮತ್ತು ಮನುಷ್ಯನಲ್ಲಿರುವ ಹಲವಾರು ರೀತಿಯ ಸಮಸ್ಯೆಗಳು, ಸಂಕಷ್ಟಗಳು, ಬಾಧೆಗಳು ಇದೆಲ್ಲವನ್ನು ಸಹ ಅವನು ನಿವಾರಣೆ ಮಾಡಿಕೊಂಡು ಮನುಷ್ಯ ತನ್ನ ಜೀವನದಲ್ಲಿ ಯಾವುದೇ ಒಂದು ರೀತಿಯಾದ ಸಮಸ್ಯೆ ಇದ್ರೂ ಅದೆಲ್ಲವನ್ನು ಸಹ ಹೋಗ್ಲಾಡಿಸ್ಕೊಂಡು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಮಾಡಲಿ ಅನ್ನೋದಕ್ಕೋಸ್ಕರ ನಮಗೆ ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ತಿಳ್ಕೊಂಡು ನಮ್ಮ ನಮ್ಮ ಹೆಣ್ಣು ಮಕ್ಕಳು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಇಂಥ ಸಣ್ಣ ಪುಟ್ಟ ಕೆಲವೊಂದು ಪರಿಹಾರಗಳನ್ನ ಮನೇಲಿ ನಾವು ಮಾಡ್ಕೊಳ್ಳೋದ್ರಿಂದ ನಾವು ಸಕಲ ಸಂಕಷ್ಟಗಳಿಂದನೂ ನಮಗೆ ಮುಕ್ತಿ ಸಿಗುತ್ತೆ, ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಈ ಒಂದು ರೆಮಿಡಿನ ನಾಳೆ ದಿನ ಅಮಾವಾಸ್ಯೆ ದಿನ ನೀವೆಲ್ಲರೂ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನಮ್ಮ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿಯುತ್ತೆ ಅಂತ ಅಂದಮೇಲೆ ಪ್ರತಿದಿನ ತುಳಸಿ ಮಾತೆಗೆ ಒಂದು ಚೆಂಬು ತಾಮ್ರದ ಚೆಂಬಿನಿಂದ ಒಂದು ಚೆಂಬು ನೀರನ್ನು ಹಾಕೋದ್ರಲ್ಲಾಗಿರ್ಬೋದು, ಮಾತೆ ಮಾತೆ ಮಹಾಲಕ್ಷ್ಮಿನ ನಾವು ತುಳಸಿ ಮಾತೆಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿನ ಪೂಜಿಸೋದಾಗಿರ್ಬೋದು, ಇಲ್ಲ ನಾವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕೆಲವೊಂದು ಮನೆಯಲ್ಲಿ ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಂಕಷ್ಟಗಳಿಂದಲೂ ನಮಗೆ ಮುಕ್ತಿ ಸಿಗುತ್ತೆ ಅನ್ನೋದಾಗಿರ್ಬೋದು. ಈ ರೀತಿಯೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಲೈ ಜೀವನದಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ. ಆದರೆ ನಮಗೆ ಮಾಡ್ಕೊಳ್ಳೋಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ನಂಬಿಕೆ. ನಂಬಿಕೆ ಇಟ್ಟು ಒಂದು ಸಲ ಈ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತ ಅದನ್ನ ನಾನು ಹೇಳೋದು ಬೇಡ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಸೂಪರ್ ರೆಮಿಡಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ಮಾಡಿದ ನಂತರ ನಿಮ್ಮ ಜೀವನ ದಿಕ್ಕೇ ಬದಲಾಗುತ್ತೆ. ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ. ಮೂರೇ ದಿನಕ್ಕೆ ನಿಮಗೆ ನೀವು ಏನು ಅನ್ಕೋತೀರೋ, ನೀವೇನು ಕೇಳ್ತೀರೋ, ನೀವೇನು ಬಯಸ್ತೀರೋ ಅದು ಮೂರೇ ದಿನದಲ್ಲೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಪರಿಹಾರ. ನೀವು ಏನು ಕೇಳ್ತೀರೋ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೋಡಿ. ಪ್ರತಿಯೊಬ್ಬರು ಮನುಷ್ಯನ ಜೀವನದಲ್ಲೂ ಸಂಕಷ್ಟಗಳು ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಇದೆಲ್ಲವನ್ನು ಸಹ ನಾವು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ತುಳಸಿ ಮಾತೆಗೆ ನಾವು ಒಂದು ಚೆಂಬು ತಾಮ್ರದ ಚೆಂಬಿನಿಂದ ನೀರನ್ನು ಹಾಕೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಾವು ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನೂ ಒಂದು ಹೇಳ್ಕೊಡ್ತೀನಿ, ಯಾವುದಾದ್ರೂ ಒಂದು ಒಳ್ಳೆಯ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ನೀವು ಅಂತಂದರೆ, ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ನಿಮ್ಮ ಮನೆಯ ಬಾಗಿಲಿನಲ್ಲಿರುವಂತಹ ತುಳಸಿ ಮಾತೆಯನ್ನು ನೀವು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆ ಒಂದು ಮಣ್ಣನ್ನು ತ ತೆಗೆದುಕೊಂಡು ನೀವು ತಿಲಕವಾಗಿ ಹಣೆಗೆ ಹಚ್ಕೊಂಡು ನೀವು ಹೋಗೋದ್ರಿಂದ ನಿಮ್ಮ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಪ್ರಭಾವ ಬೀರುತ್ತೆ, ಎಷ್ಟು ಮಟ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆಯ ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೀವೇ ಆಶ್ಚರ್ಯ ಪಡ್ತೀರಾ, ಹೌದು ನಾನು ಅವ್ರು ಹೇಳಿದ್ದು ಕರೆಕ್ಟಾಗಿದೆ ಅಂತ ನೀವೇ ಆಶ್ಚರ್ಯ ಪಡ್ತೀರಾ, ನೀವೇ ಇದು ಮಾಡ್ತೀರಾ ಫ್ರೆಂಡ್ಸ್. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೋಡಿದ್ರಾ, ಈಗ ನಾವೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಏನಿಲ್ಲ, ನಮ್ಮ ಮನೆ ಬಾಗಿಲಲ್ಲೇ ಇರುವಂತಹ ತುಳಸಿ ಮಾತೆಗೆ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಹಾಲನ್ನು ಅರ್ಪಿಸಿ ಕೇಳಿದ್ದೆಲ್ಲವೂ ಸಿಗುತ್ತೆ ಅಂತ ಅಂದಮೇಲೆ ನಮಗೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ನಮ್ಮ ಹೆಣ್ಮಕ್ಳು ನಾಳೆ ದಿನ ಅಮಾವಾಸ್ಯೆ ದಿನ ಈ ಚಿಕ್ಕ ತಂತ್ರ ಪರಿಹಾರಗಳನ್ನ ನೀವು ಮಾಡೋಣ. ಇದರಲ್ಲಿ ಎಲ್ಲ ರೆಮಿಡಿಗಳನ್ನು ಮಾಡಬೇಕು ಅಂತ ಏನಿಲ್ಲ, ಇದರಲ್ಲಿ ಯಾವುದಾದ್ರೂ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ಖಂಡಿತ ನೀವು ಸಕಲ ಸಂಕಷ್ಟಗಳಿಂದ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಲೇಬೇಕು, ಯಾಕೆಂದರೆ ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ತಂತ್ರ ಪರಿಹಾರ ಅಲ್ವಾ.
ಹೌದು ಫ್ರೆಂಡ್ಸ್, ಇದನ್ನ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಇದನ್ನ ನಾನು ಮಾಡಿದ್ದೀನಿ, ಹಾಗಾಗಿ ನನಗೆ ಇದನ್ನ ಮಾಡಿದ ಮೇಲೆ ನನಗೆ ಸಾಕಷ್ಟು ರೀತಿಯ ಒಂದು ಸಮಸ್ಯೆಗಳೆಲ್ಲವೂ ಸಹ ನನಗೆ ಬಗೆಹರಿದಿದೆ. ನಿಮ್ಮ ನೀವು ಸಹ ಮಾಡಿ, ನಿಮ್ಮ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಂಡು ಜೀವನದಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಜೊತೆಗೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಜೊತೆಗೆ ಫ್ರೆಂಡ್ಸ್, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮಗೆಲ್ಲರಿಗೂ ಸಹ ಮೇನಾಗಿ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.